ಸೊ ಹಾಗೆ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪಾ ಅಂದರೆ ಯಾರ್ಯಾರ್ದು ಜಗಳ ಆಯಿತು, ಯಾರ್ಯಾರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಆ್ಯಂಡ್ ರಜತ್ ಮತ್ತು ಚೈತ್ರ ಅವರು ಏನಕ್ಕೆ ಕಾಣಿಸ್ಕೊಂಡಿಲ್ಲ, ಅದಾದಮೇಲೆ ರಘು ಅವರು, ಗಿಲ್ಲಿ ಅವರು ಆ್ಯಂಡ್ ರಕ್ಷಿತಾ ಆ್ಯಂಡ್ ಅಶ್ವಿನಿ ಈ ನಾಲ್ಕು ಮಂದಿ ಏನು ಜಗಳ ಆದರು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇವೆಲ್ಲ ಮಾಹಿತಿ ಕೊಡೋಕ್ಕೂ ಮುಂಚೆ ಪ್ರೊಮೋ ಬಿಟ್ಟಿದ್ದಾರೆ, ಪ್ರೊಮೋ ನೋಡ್ಕೊಂಬರೋಣ ಬನ್ನಿ.
ಸದಸ್ಯರಿಗೆ ಒಂದರಿಂದ ಹನ್ನೊಂದರವರೆಗೆ ರ್ಯಾಂಕಿಂಗ್ ನೀಡಬೇಕು.
ಎರಡನೇ ಸ್ಥಾನದಲ್ಲಿ ಗಿಲ್ಲಿ ನಿಲ್ಲಿಸ್ತೀನಿ. ನಿನ್ನ ವಿಷಯಕ್ಕೆ ಬಂದಾಗ ನೀನು ಸ್ಟ್ಯಾಂಡ್ ತಗೊಂತಿ ಅಂತ ನನಗನ್ನಿಸ್ತು.
ಮನೆ ಕೆಲಸ ಆಗ್ಲಿ ಅವರಲ್ಲಿ ಇಲ್ಲ.
ಮನೆಯಲ್ಲಿ ಲೇಸಿಯೆಸ್ಟ್ ಫೆಲೋ ಅಂತ ಇವತ್ತು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದಾರೆ.
ಯಾರ್ ಕೇಳು ಮನೆ ಕೆಲಸ, ಮನೆ ಕೆಲಸಕ್ಕೆ ಬಂದಿದ್ದಾರ ಇಲ್ಲಿ?
ಏ ತಟ್ಟೆ ಹಿಡ್ಕೊಂಡು ನೀನ್ ನಿಂತಿರ್ತೀಯ ಅಡ್ಗೆ ಮನೆಯಲ್ಲಿ.
ತಟ್ಟೆ ಹಿಡ್ಕೊಂಡ್ ಅಂದ್ರೆ ಏನಣ್ಣ?
ನೀನ್ ಮಾತಾಡ್ಬೇಡ, ಒಂದ್ ನಿಮಿಷ ಸುಮ್ಮನೆ ಇರು. ಮಾತಾಡ್ಬೇಡ, ಯಾಕೆ ಮಾತಾಡ್ತೀಯ?
ಮಾತಾಡ್ತೀನಿ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ನೋಡಿದ್ರಲ್ಲ, ಈ ಒಂದು ಪ್ರೊಮೋ ನೋಡಿದ್ಮೇಲೆ ಇಲ್ಲಿ ಹೈಲೈಟ್ ಕಾಣ್ತಿರೋದು ಯಾರಪ್ಪ ಅಂದ್ರೆ ಗಿಲ್ಲಿ ಅಂಡ್ ರಘು ಮತ್ತೆ ರಕ್ಷಿತಾ ಅವರು ನಡುವೆ ಇದ್ದಾರೆ. ಏನಪ್ಪಾ ಅಂದ್ರೆ ಜಗಳ ಬಿಡಿಸ್ತಿದ್ದಾರೆ. ಆ ಅದಾದ್ಮೇಲೆ ಅಶ್ವಿನಿ ಅವರು ಇವ್ರ ಮಧ್ಯೆ ನಾನು ಯಾಕೆ ಹೋಗ್ಬೇಕಂತ ಸುಮ್ಮನೆ ಕೂತ್ ಬಿಟ್ಟಿದ್ದಾರೆ. ಸೊ ಇದು ಬೆಸ್ಟ್ ಕೆಲಸನ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಆ, ಇಬ್ಬರ ಜಗಳದಲ್ಲಿ ಮೂರನೇವರು ಯಾವತ್ತು ಹೋಗ್ಬಾರ್ದು, ಹೋದ್ರೆ ಲಾಭ ಇದ್ದಾಗ ಅಷ್ಟೇ ಹೋಗ್ಬೇಕು, ಸುಮ್ ಸುಮ್ಮನೆ ಹೋಗಿ ತಗಲಾಕೊಳ್ಬಾರ್ದು. ಆ ವಿಚಾರ ಬಂದು ಆ ವೀಕೆಂಡಲ್ಲಿ ಚರ್ಚೆ ಆಗಬಾರ್ದು, ನಾವು ಕೆಟ್ಟವರಾಗಬಾರ್ದು ನಡುವೆ ಹೋಗಿ. ಸೊ ಹಾಗಾಗಿ ಇಲ್ಲಿ ಮನೆಯವ್ರಿಗೆಲ್ಲರಿಗೆ ಟಾರ್ಗೆಟ್ ಯಾರಾಗ್ತಿದ್ದಾರಪ್ಪ ಅಂದ್ರೆ ಗಿಲ್ಲಿ. ಸೊ ಇಲ್ಲಿ ನೋಡಿ, ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದು ಕೊಟ್ಟಿದ್ದು ಗೆಸ್ಟ್ಗಳು ಬಂದಿದ್ದು ಬಂದಿದ್ದು ಗಿಲ್ಲಿ ಎಲ್ಲರಿಗೂ ಟಾರ್ಗೆಟ್ ಆಗೋಕೆ ಶುರು ಮಾಡಿದ್ರು. ಇನ್ನೇನು ರಘು ಅವರು ಕೂಡ ಗಿಲ್ಲಿ ಅವ್ರ ಜೊತೆ ಒಳ್ಳೆ ರೀತಿಯಿಂದ ಇದ್ದ ರಘು ಅವರು ಕೂಡ ಗಿಲ್ಲಿ ವಿರುದ್ಧ ಈಗ ಮಾತನಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ರಘು ಅವರ ಮುಖವಾಡ ಬರ್ತಾ ಬರ್ತಾ ಕಳಿಸ್ತಾ ಇದ್ದೇನೆ ಅಂತ ಹೇಳ್ಬೋದು. ಅದಾದ್ಮೇಲೆ ರಕ್ಷಿತಾ ರಕ್ಷಿತಾ ಒಳ್ಳೆಯ ಸಮಯದಲ್ಲಿ ಗಿಲ್ಲಿ ಅವರ ಸಾಥ್ ಕೊಟ್ಟು ಕೆಟ್ಟ ಸಮಯದಲ್ಲಿ ಸಾಥ್ ಬಿಟ್ಟರು. ಆ್ಯಂಡ್ ಕಾವ್ಯ ಅವರು ಕೂಡ ಅದೇ ದಾರಿಯಲ್ಲಿ ಹೋಗ್ತಿದ್ದಾರೆ ಅಂತ ನನಗೆ ಅನಿಸ್ತಿದೆ. ಬಟ್ ಕಾವ್ಯ ಅವರು ಕೈ ಬಿಡಲ್ಲ ಅಂತ ಅನಿಸ್ತಿದೆ. ಯಾಕಂದರೆ ಗಿಲ್ಲಿ ಕಾವ್ಯ ಬಂದಾಗಿಂದ ಆ ಜಂಟಿ ಆಗ್ಯದ ಆಗಿದ್ದಾಗಿಂದ ಒಂಥರ ಫ್ರೆಂಡ್ಶಿಪ್ ಬಾಂಡಿಂಗ್ ಹಾಗೆ ಇದೆ. ಇಲ್ಲೇನಪ್ಪ ಅಂದರೆ ಕಾಮಿಡಿನೇ ಮ್ಯಾಟ್ರ್ ಆಗುತ್ತೆ, ಫುಲ್ ತುಂಬಾ ಮ್ಯಾಟ್ರ್ ಆಗುತ್ತೆ ಕಾಮಿಡಿ ಬಂದ್ಬಿಟ್ಟು. ಇಷ್ಟು ದಿನ ಗಿಲ್ಲಿ ಅವ್ರು ಏನು ಮಾಡಿದ್ರಪ್ಪ ಅಂದರೆ ಬರೀ ಕಾಮಿಡಿ ಮಾಡ್ಕೊತ ಸೀರಿಯಸ್ ತಗೊಳ್ಳಾರ್ದೆ ಆಡ್ಕೊಂಬಂದರು. ಸೊ ಇವತ್ತಿನ ಸೋಮವಾರದ ಪ್ರೊಮೋ ನೋಡೋಕ್ಕೆ ತುಂಬ ಜನ ಕಾಯ್ತಾ ಇರ್ತಾರೆ. ಸೊ ಇವತ್ತಿನ ಪ್ರೊಮೋ ಮಾತ್ರ ಗಿಚ್ಚಿದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡೋದಾದರೆ ಗಿಲ್ಲಿ ಅವರು ಈಗಲಿಂದ ಸೀರಿಯಸ್ ತಗೊಂಡೇ ಆಡ್ತಾರೆ ಅನ್ಸುತ್ತೆ. ಯಾಕಪ್ಪ ಅಂದರೆ ನಿನ್ನೆ ವೀಕೆಂಡಲ್ಲಿ ತುಂಬ ಸೀರಿಯಸ್ ಆಗಿ ಚರ್ಚೆ ಆಯಿತು. ಅದಾದಮೇಲೆ ಆ್ಯಂಡ್ ವೈಲ್ಡ್ ಕಾರ್ಡ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ ರಜತ್ ಅವರಿಗೆ. ನನ್ನ ಆಟ ಏನು ಅಂತ ತೋರಿಸ್ತೀನಿ ಅಂತ ಗಿಲ್ಲವರು ಕೂಡ ಒಂದು ಮಾತು ಕೊಟ್ಟಿದ್ದಾರೆ. ಸೊ ಇನ್ನೂ ಹೆಚ್ಚಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ.